ಈ ವಿಡಿಯೋ ಓಪನ್ ಮಾಡೋಕ್ಕೆ ಮುಂಚೆ ಒಂದು ಫೋಟೋ ಇತ್ತಲ್ಲ, ಅದನ್ನು ಗೈಸ್ youtube thumbnail ಅಂತ ಹೇಳ್ತೀವಿ. ನೀವು ಹಾಕುವಂಥ youtube thumbnail ಕರೆಕ್ಟಾಗಿ ಇಲ್ಲ ಅಂತಂದರೆ ನಿಮ್ಮ ಒಂದು ಚಾನಲ್ ಯಾವಾಗ ಬೇಕಾದರೂ ಕೂಡ ಡಿಲೀಟ್ ಆಗ್ಬೋದು. ಅಥವಾ ನಿಮ್ಮ ಚಾನಲಲ್ಲಿ ನೀವೇನಾದರೂ ದುಡ್ಡು ಮಾಡ್ತಾ ಇದ್ದೀರಾ youtube ಲ್ಲಿ ಅಂತಂದರೆ ಅವತ್ತಿಂದ ನೀವು ದುಡ್ಡು ಮಾಡೋಕ್ಕಾಗಲ್ಲ. ಅಥವಾ ನಿಮ್ಮ ಒಂದು youtube ಚಾನಲ್ಗೆ ಸ್ಟ್ರೈಕ್ ಬರ್ಬೋದು. ಎಷ್ಟೊಂದು ಜನ ಯೂಟ್ಯೂಬರ್ಸ್ಗಳಿಗೆ youtube thumbnail ಇಂದ ಚಾನಲ್ ಪ್ರಾಬ್ಲಮ್ ಆಗುತ್ತೆ ಅನ್ನೋದೇ ಗೊತ್ತಿಲ್ಲ. ಅದಕ್ಕೋಸ್ಕರ ಇವತ್ತು ಈ ಒಂದು ವಿಡಿಯೋನ ಹೊಸ ಯೂಟ್ಯೂಬರ್ಸ್ಗೆ ಅಂತೇನಲ್ಲ, ಯಾರ್ಯಾರೆಲ್ಲ youtube ಚಾನಲ್ನ ಇಟ್ಕೊಂಡಿದ್ದೀರಾ ನಿಮ್ಗೆ ಎಲ್ರಿಗೂ ಕೂಡ ತುಂಬ ಹೆಲ್ಪ್ ಆಗುತ್ತೆ ಈ ಒಂದು ವಿಡಿಯೋ. thumbnail ಇಂದ ನಿಮ್ಮ ಒಂದು ಚಾನಲ್ಗೆ ಪ್ರಾಬ್ಲಮ್ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ಆ ಪ್ರಾಬ್ಲಮ್ಸಿಂದ ನೀವು ಬಚಾವಾಗಬೇಕು ಅಂತಂದರೆ ಈ ಒಂದು ವಿಡಿಯೋನ ಫುಲ್ಲು ನೋಡಿ, ಆಯಿತಾ? ಇವತ್ತು ನಾನು ನಿಮಗೆ youtube thumbnail policy ಏನಿದೆ 2024ರಲ್ಲಿ ಅನ್ನೋದನ್ನ ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತೀನಿ ವಿತ್ ಆರ್ಟಿಕಲ್, ಆಯಿತಾ? ಅಂದರೆ ವಿತ್ ಲೈವ್ ಆಗಿ ಪ್ರೂಫನ್ನ ನಾನು ನಿಮಗೆ ತೋರಿಸ್ತಾ ತೋರಿಸ್ತಾ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ದಯವಿಟ್ಟು ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಾ, ಸೊ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ. ಇವಾಗಲೇನು ಲೈಕ್ ಮಾಡಬೇಡಿ, ವಿಡಿಯೋ ನೋಡ್ತಾ ನೋಡ್ತಾ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ. ಆಮೇಲೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅಂತಂದರೆ ನೋಡ್ತಾರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಬೇಗ 4 ಲಕ್ಷ ಸಬ್ಸ್ಕ್ರೈಬರ್ಸ್ನ ಬೇಗ ಬೇಗ ಮಾಡಿ ಗೈಸ್. ಸೊ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ ಗೈಸ್. ನೋಡಿ ಗೈಸ್, ಇವಾಗ ನಾನು ನಿಮಗೆ youtube thumbnail policy ಏನಿದೆ ಅದನ್ನು ಇವಾಗ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಇವಾಗ ನಾನು ನಿಮಗೆ ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಲ್ಲ ಗೈಸ್, ಈ ಒಂದು ಪಾಯಿಂಟ್ಸ್ಗಳೆಲ್ಲ ಏನಿದೆ ಇದರ ಅರ್ಥ ಏನು ಅಂತ ನಾನು ನಿಮಗೆ ಎಲ್ಲದನ್ನೂ ಒಟ್ಟಿಗೆ ಸೇರಿಸಿ ಹೇಳ್ಬಿಡ್ತೀನಿ, ಆಯಿತಾ? ಸೊ ನಿಮಗೆ ಟೈಮು ಕೂಡ ವೇಸ್ಟ್ ಆಗಲ್ಲ. ಸೊ ಹಾಗಾಗಿ ಇವಾಗ ಪಾಯಿಂಟ್ಸ್ಗಳೇನಿದೆ ಅಂತ ನೀವು ನೋಡ್ತಾ ಇದ್ದೀರಾ ಸ್ಕ್ರೀನ್ ಮೇಲೆ, ಈ ತಪ್ಪುಗಳನ್ನ ನೀವು ಮಾಡಬಾರ್ದು, ಆಯಿತಾ? ಏನಿದು, ಏನಿದರ ಅರ್ಥ, ಈ ಪಾಯಿಂಟ್ಸ್ಗಳ ಅರ್ಥ ಏನು ಅನ್ನೋದನ್ನು ನಾವಿವಾಗ ನೋಡೋಣ, ಆಯಿತಾ? ಸೊ ಮೊದಲನೇದಾಗಿ ಸಿಂಪಲ್ ಆಗಿ ಹೇಳಬೇಕು ಅಂತಂದರೆ, ಸೊ ನಮಗೆ ಫಸ್ಟ್ ಪಾಯಿಂಟಲ್ಲಿರೋದು ಪಾರ್ನೋಗ್ರಫಿಕ್ ಇಮೇಜರಿ ಅಂತ. ಸೊ ಇದು ಏನಪ್ಪ ಅಂತಂದರೆ ಅಶ್ಲೀಲವಾಗಿರುವಂಥ ಒಂದು ಇಮೇಜಸ್ಗಳನ್ನ ನೀವು thumbnail ಲ್ಲಿ ನೀವು ಆ್ಯಡ್ ಮಾಡಬಾರ್ದು. ಸೊ ನೀವು ನೋಡಿರ್ತೀರಾ youtube ಲ್ಲಿ ತುಂಬ ಜನ ಕೆಲವರು ಎಕ್ಸ್ಪೋಸ್ ಆಗೋ ಥರ thumbnailsಗಳನ್ನ ಹಾಕಿರ್ತಾರೆ. ಯಾಕೆ ಅಂತಂದರೆ ಅದರಿಂದ ಕ್ಲಿಕ್ಸ್ ಬರುತ್ತೆ, ಆಯಿತಾ? ಸೊ ನೀವು ಆ ಫೋಟೋ ನೋಡಿದ ತಕ್ಷಣ ಕ್ಲಿಕ್ ಮಾಡ್ತೀರಾ, ಕ್ಲಿಕ್ ಮಾಡ್ತು ಅಂತಂದರೆ ಅವ್ರಿಗೆ ರೆವಿನ್ಯೂ ಬರುತ್ತೆ. ರೆವಿನ್ಯೂ ಹೆಂಗೆ ಬರುತ್ತೆ? ಕ್ಲಿಕ್ ಮಾಡಿದಾಗ ವ್ಯೂಸ್ ಬರುತ್ತೆ, ವ್ಯೂಸ್ ಬಂದಾಗ ಅಡ್ವರ್ಟೈಸ್ಮೆಂಟ್ಸ್ ಬರುತ್ತೆ, ಅದರಿಂದ ದುಡ್ಡು ಬರುತ್ತೆ. ಸೊ ಹಾಗಾಗಿ ಆಡಿಯನ್ಸ್ಗಳನ್ನ ಹೆಂಗಾದರೂ ಮಾಡಿ ಕ್ಲಿಕ್ ಮಾಡಿಸ್ಬೇಕು ಅಂತಲೇ ಆ ಒಂದು ಇಮೇಜಸ್ಗಳನ್ನ ತುಂಬ ಜನ ಯೂಸ್ ಮಾಡ್ತಾರೆ, ಆಯಿತಾ? ಸೊ ನೀವು ಆ ಥರ ನೀವೇನಾದರೂ ಮಾಡ್ತಾಯಿದ್ದೀರಾ ಅಂತಂದರೆ ಸೊ ನಿಮ್ಗೆ ಏನು ಪ್ರಾಬ್ಲಮ್ ಆಗುತ್ತೆ ಚಾನಲ್ಗೆ ಅನ್ನೋದನ್ನ ನಾನು ನಿಮ್ಗೆ ಹೇಳ್ತೀನಿ. ಸೊ ಫಸ್ಟು ಪಾಯಿಂಟ್ಸ್ಗಳನ್ನ ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತಾಯಿದ್ದೀನಿ. ಅದಾದಮೇಲೆ ಸೆಕ್ಷುವಲ್ ರಿಲೇಟೆಡ್ ಆಗಿ ಏನಾದರೂ ಟಾಯ್ಸ್ಗಳಿರುತ್ತಲ್ಲ, ಸೊ ನಿಮಗೆ ಖುಷಿ ಕೊಡುವಂಥ ಒಂದು ಅದರಲ್ಲಿ ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಸಿಗೋ ಥರ ನಿಮಗೇನೋ ಅದನ್ನು ನಿಮಗೆ ತೋರಿಸೋದಾಗ್ಬೋದು. ಈ ಥರ ಏನಾದರೂ ಇಮೇಜಸ್ಗಳನ್ನ ನೀವು thumbnail ಲ್ಲಿ ನೀವು ಯೂಸ್ ಮಾಡಿದ್ದೀರಾ ಅಂತಂದರೆ, ಆಮೇಲೆ ನ್ಯೂಡಿಟಿ ಕಂಟೆಂಟ್ಸು, ಸೊ ಫುಲ್ಲು ಬಟ್ಟೆ ಹಾಕ್ದೇ ಇರೋ ಥರ ಒಂದು ಇಮೇಜಸ್ಗಳನ್ನ ನೀವು thumbnail ಲ್ಲಿ ಯೂಸ್ ಮಾಡಿರೋದಾಗ್ಬೋದು. ಅಥವಾ ಸೊ ನಿಮಗೆ ಏನೋ ಒಂಥರ ವೈಲೆಂಟ್ ಆಗಿರುವಂಥ ಒಂದು thumbnailsಗಳನ್ನ, ಲೈಕ್ ಇವಾಗ ಏನೋ ರಕ್ತ ಅದು ಇದು, ಸೊ ಈ ಟೈಪು, ಆಯಿತಾ? ಸೊ ನೋಡಿದ ತಕ್ಷಣ ಕ್ಲಿಕ್ ಮಾಡೋ ಥರ ಏನೋ ಮಾಡೋ ಥರ, ಸೊ ಈ ಥರ ಏನಾದರೂ ನೀವು ಮಾಡಿದ್ದೀರಾ. ಆಮೇಲೆ ವಲ್ಗರಾಗಿ ಏನಾದರೂ ಒಂದು ಭಾಷೆನ ನೀವು ಅಲ್ಲಿ thumbnail ಲ್ಲಿ ಆ್ಯಡ್ ಮಾಡಿದ್ದೀರಾ ಅಂತಂದರೆ, ನೀವು ಈಗ ಎಕ್ಸಾಂಪಲ್ ಇವಾಗ ನೀವು ನೋಡ್ಬೋದು, ಕೆಟ್ಟ ಪದಗಳನ್ನ ಸೊ thumbnail ಲ್ಲಿ ನೀವು ಟೈಪ್ ಮಾಡಿಕೊಂಡು thumbnail ಹಾಕಿದರೆ ಸೊ ಅವಾಗ ಈ ಒಂದು ಪ್ರಾಬ್ಲಮ್ಗೆ ಸಿಗಾಕೊಳ್ತೀರಾ, ಆಯಿತಾ. ಅದಾದಮೇಲೆ ಸೊ thumbnail ಲ್ಲೇ ಏನೋ ಇರುತ್ತೆ, ವೀಡಿಯೋದಲ್ಲೇ ಏನೋ ಇರುತ್ತೆ. ಎಕ್ಸಾಂಪಲ್ ಇವಾಗ thumbnail ಲ್ಲಿ ಯಶ್ ಫೋಟೋ ಹಾಕ್ಬಿಟ್ಟು ಒಳಗಡೆ ದರ್ಶನ್ ಫಿಲಮ್ ತೋರಿಸೋದು <laughs> ಈ ಥರ, ಆಯಿತಾ. ಸೊ ಈ ಥರ ಸಿಂಪಲ್, ಆಯಿತಾ, ಮಿಸ್ಲೀಡ್ ಮಾಡೋದು. ಸೊ ಕೆಟ್ಟ ಕೆಟ್ಟ ಫೋಟೋಗಳನ್ನ ನೀವು ಸಿಂಪಲ್ಲಾಗಿ ಇದನ್ನು ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡಬೇಕು ಅಂತಂದರೆ ಗೈಸ್ ತುಂಬ ಸಿಂಪಲ್ಲು. ಕೆಟ್ಟ ಫೋಟೋಗಳನ್ನ ನೀವು ಯೂಸ್ ಮಾಡಬಾರ್ದು, ಹೆಣ್ಮಕ್ಳು ಫೋಟೋಸ್ಗಳನ್ನ ನೀವು ಯೂಸ್ ಮಾಡಬಾರ್ದು. ಹೆಣ್ಮಕ್ಳು ಫೋಟೋಸ್ಗಳಂತಂದರೆ ಸೊ ಈಗ ಲೈಕ್ ಅವ್ರದ್ದು ಬಾಡಿ ಎಕ್ಸ್ಪೋಸ್ ಆಗಿರೋ ಥರ ಆಗ್ಬೋದು, ಈ ಥರ ಎಲ್ಲ ನೀವು ಏನೂ ಮಾಡೋಂಗಿಲ್ಲ, ಆಯಿತಾ. ಸೊ ನಿಮಗೆ ಗೊತ್ತಿದೆ. ಸೊ ಆ ಥರ ಒಂದು ಇಮೇಜಸ್ಗಳನ್ನ ನೀವು ಯೂಸ್ ಮಾಡೋದ್ರಿಂದ ಸೊ ನಿಮಗೆ ಪ್ರಾಬ್ಲಮ್ ಆಗುತ್ತೆ. ಏನು ಪ್ರಾಬ್ಲಮ್ ಆಗುತ್ತೆ ಅನ್ನೋದನ್ನು ನೋಡೋದಕ್ಕಿಂತ ಮುಂಚೆ ಇಲ್ಲಿ ಇನ್ನೊಂದು ಆ್ಯಡ್ ಮಾಡ್ಕೊಂಡಿದ್ದಾರೆ, ಆಯಿತಾ. ಸೊ ನಿಮಗೊಂದು ಅವಕಾಶ ಮಾಡಿಕೊಡ್ತಾರೆ ಇಲ್ಲಿ, ಆಯಿತಾ. ಇದರಲ್ಲೂ ಕಮ್ಮಿ ಜಾಸ್ತಿ ತಪ್ಪು ಅಂತಲೂ ಕೂಡ ಇದೆ, ಆಯಿತಾ. ಈಗ ನೋಡಿ ಇಲ್ಲಿ age restricted thumbnails and thumbnail removal ಅಂತಿದೆ. ಸೊ ಇಲ್ಲಿ ಫಸ್ಟ್ ಶಿಕ್ಷೆ ಏನಪ್ಪ ಅಂತಂದರೆ, ಸುಮಾರಾಗಿ ತಪ್ಪು ಮಾಡಿರ್ತಾರೆ ನೋಡಿ, ಅವ್ರಿಗೆ ಸಣ್ಣ ಶಿಕ್ಷೆ ಇರುತ್ತೆ, ಆಯಿತಾ. ಜಾಸ್ತಿ ತಪ್ಪು ಮಾಡಿರ್ತಾರೆ ನೋಡಿ, ಅವ್ರಿಗೆ ದೊಡ್ಡ ಶಿಕ್ಷೆ. ದೊಡ್ಡ ಶಿಕ್ಷೆ ಏನು ಅಂತ ನೋಡೋಣ. ಫಸ್ಟು ಸುಮಾರಾಗಿರೋ ಶಿಕ್ಷೆ ನೋಡೋಣ. ಈಗ ಲೈಕ್ ಎಕ್ಸಾಂಪಲ್ ಇವಾಗ ಸೊ ಲೈಕ್ ಈಗ ಅವರು ಫೋಟೋಸ್ಗಳು ಏನು ಹಾಕಿರ್ತಾರೆ ಅದರಲ್ಲಿ ನಾನು ಪಾಯಿಂಟ್ಸ್ಗಳು ತೋರಿಸ್ತೀನಿ ಗೈಸ್. ಇದನ್ನು ನಾನು ಎಕ್ಸ್ಪ್ಲೇನ್ ಮಾಡೋಕ್ಕೆ ನಂಗೆ ಇಷ್ಟ ಇಲ್ಲ, ಆಯಿತಾ. ಸೊ ನೀವೇ ಅರ್ಥ ಮಾಡ್ಕೊಳ್ಳಿ. ಸೊ ಆ ಥರ ನೀವೇನಾದರೂ thumbnails ನ ನೀವು ಮಾಡಿದ್ದೀರಾ, ಲೈಕ್ ಇವಾಗ ಸಿಂಪಲಾಗಿ ಹೇಳೋದಾದರೆ ಬಟ್ಟೆ ಹಾಕಿದ್ರೂ ಕೂಡ ಲೈಕ್ ಟ್ರಾನ್ಸ್ಪರೆಂಟಾಗಿ ನೀವು ಒಂದು ಬಟ್ಟೆಗಳನ್ನ ಹಾಕಿ ಆ ಥರ ಇಮೇಜಸ್ಗಳನ್ನ ನೀವು ಯೂಸ್ ಮಾಡಿದ್ದೀರಾ ಅಂತಂದರೆ ಸೊ ಆವಾಗ ನಿಮಗೆ ಜಾಸ್ತಿ ದೊಡ್ಡ ಶಿಕ್ಷೆ ಏನಿರಲ್ಲ. ಸೊ ನಿಮ್ಮ ಒಂದು thumbnail ನ youtube ಅವರು ರಿಮೂವ್ ಮಾಡ್ತಾರೆ. ಬರೀ ಇದೊಂದೇ ಪಾಯಿಂಟ್ ಅಲ್ಲ, ನಾನು ನಿಮ್ಮ ಸ್ಕ್ರೀನ್ ಮೇಲೆ ತೋರಿಸ್ತಿದ್ದೀನಿ, ನೋಡ್ಕೊಬಿಡಿ, ಆಯಿತಾ. ಸೊ ಅದೇನೇನು ಅಂತ ಸೊ ನೀವೇ ಅರ್ಥ ಮಾಡ್ಕೊಳ್ಳಿ, ಆಯಿತಾ. ಸೊ ಬೇಕಾದ್ರೆ ಗೂಗಲಲ್ಲಿ ಹೋಗ್ಬಿಟ್ಟು ಚೆಕ್ಔಟ್ ಮಾಡ್ಕೊಳ್ಳಿ. ಸೊ ಈ ಥರ ನೀವು ಮಾಡಿದ್ದೀರಾ ಅಂತಂದರೆ, ಸಣ್ಣ ತಪ್ಪು ಮಾಡಿದ್ದೀರಾ ಅಂತಂದರೆ, ಸೊ ನಿಮ್ಮ ಒಂದು thumbnail ನ ಆ ಒಂದು ವೀಡಿಯೋಗೆ ಏನು youtube thumbnail ಹಾಕಿರ್ತಾರೆ ಅದನ್ನು ರಿಮೂವ್ ಮಾಡ್ತಾರೆ, ಆಯಿತಾ. ಸೊ ಇನ್ನು ದೊಡ್ಡದಾಗಿ ನೀವೇನಾದರೂ ಜಾಸ್ತಿ ದೊಡ್ಡ ತಪ್ಪು ಮಾಡಿದ್ದೀರಾ thumbnail ಗಳಲ್ಲಿ ಅಂತಂದರೆ, ಸೊ ಅವಾಗ ಏನು ಮಾಡ್ತಾರೆ ಅಂತಂದರೆ, ಸೊ ನೀವು ಇಲ್ಲಿ ನೋಡ್ಬೋದು, if your thumbnail contains pornography we may terminate your channel ಅಂತ ಕೊಟ್ಟಿದ್ದಾರೆ, ಆಯಿತಾ. ಸೊ ಅಂತಂದರೆ ನಿಮ್ಮ ಒಂದು thumbnail ಲ್ಲಿ ಏನಾದರೂ ಪಾರ್ನೋಗ್ರಫಿ ರಿಲೇಟೆಡ್ ಏನಾದರೂ ನೀವು thumbnail ಮಾಡಿದ್ದೀರಾ ಅಂತಂದರೆ, ಸೊ ನಿಮ್ಮ ಒಂದು ಚಾನಲ್ನ ಉಡಾಯಿಸ್ತಾರೆ, ಅಂತಂದರೆ ಎಸಿತಾರೆ, ಅಂದರೆ ಡಿಲೀಟ್ ಮಾಡ್ತಾರೆ. ಟರ್ಮಿನೇಟ್ ಅಂತಂದರೆ ಡಿಲೀಟ್ ಮಾಡುವಂಥದ್ದು, ಆಯಿತಾ. youtube ಅವರೇ ಡಿಲೀಟ್ ಮಾಡ್ತಾರೆ, ಯಾವುದೇ ಥರ ಸ್ಟ್ರೈಕು ವಾರ್ನಿಂಗು ಗಿರ್ನಿಂಗು ಏನೂ ಇಲ್ಲ, ಆಯಿತಾ. ಚಾನಲ್ ಅವತ್ತೇ ಡಿಲೀಟ್ ಈ ಥರ ಮಾಡಿಬಿಡ್ತಾರೆ. ಇವಾಗ ನೀವು ನನಗೆ ಹೇಳ್ಬೋದು, ಬ್ರೋ ಈ ಥರ ತುಂಬ ಜನ ಎಷ್ಟೊಂದು ಜನ ಮಾಡ್ತಾ ಇದ್ದಾರೆ, ಅವ್ರುಗಳಿಗೆ ಏನೂ ಪ್ರಾಬ್ಲಮ್ ಆಗಿಲ್ಲ, ನೀವು ನೋಡಿದ್ರೆ ಹಿಂಗೆಲ್ಲ thumbnail ಅದು ಇದು rules ಪಾಲ್ಸು ಅಂತೆಲ್ಲ ಅಂತೀರಾ ಅಂತ ಹೇಳ್ತೀರಾ. ಸೊ ಅದು ನಮ್ಗೆ ಗೊತ್ತಿಲ್ಲ, ಆಯಿತಾ. ಸೊ ಅದು ಯಾವಾಗ ಏನಾಗುತ್ತೆ ಅಂತಲೂ ಕೂಡ ಹೇಳೋಕ್ಕಾಗಲ್ಲ. ಈಗ ನೋಡಿ, ಎಲ್ಲರೂ ಚೆನ್ನಾಗಿರ್ತಾರೆ ಲೈಫಲ್ಲಿ, ಯಾವಾಗ ಏನೋ ಪ್ರಾಬ್ಲಮ್ ಆಗುತ್ತೆ, ಹೆಲ್ತ್ ಇಶ್ಯೂಸ್ ಆಗುತ್ತೆ, ಹೆಲ್ತ್ ಇಶ್ಯೂಸಿಂದನೇ ಸೊ ತುಂಬ ಜನ ಏನೋ ಲೈಫನ್ನು ಕಳ್ಕೊಳ್ತಾರೆ. ಇನ್ನು ಕೆಲವರು ಆಕ್ಸಿಡೆಂಟ್ಸ್ಗಳಲ್ಲಿ ಮಿಸ್ ಆಗಿ ಇದಾಗ್ತಾರೆ. ಸೊ ಅದು ನಾವು ಇದು ಮಾಡೋಕ್ಕಾಗಲ್ಲ, ಆಯಿತಾ. ಅವ್ರು ತಪ್ಪು ಮಾಡ್ತಾವ್ರೆ ಒಬ್ಬರು, ಅವ್ರಿಗೆ ಶಿಕ್ಷೆ ಆಗ್ತಾಯಿಲ್ಲ, ಇದು ಯಾವ ಥರ rules ಅಂತಂದರೆ ಅದನ್ನು ನಾವೇನು ಮಾಡೋಕ್ಕಾಗಲ್ಲ, ಆಯಿತಾ. ಸೊ ಇದೆಲ್ಲ ಬಿಡಿ, ಆಯಿತಾ. YouTube rules ಇವೆಲ್ಲ ಬಿಟ್ಟಾಕಿ ಗೈಸ್. ಮೇಲೊಬ್ಬ ದೇವರು ಅಂತ ಇದ್ದಾನೆ, ಆಯಿತಾ. ಅವನ್ನೆಲ್ಲ ನೋಡ್ತಾ ಇರ್ತಾನೆ, ಅವ್ನ ಕಣ್ಣಿಗೆ ನಾವೇನು ಮಣ್ಣೆರ್ಚಿ ಏನು ಮಾಡೋಕ್ಕಾಗಲ್ಲ, ಆಯಿತಾ. ಸೊ ಆದಷ್ಟು ನಾವು ಒಳ್ಳೆ ಥರ ನಾವು ಮಾಡ್ತು ಅಂತಂದರೆ ದೇವರು ನಮ್ಗೆ ಒಳ್ಳೇದು ಮಾಡ್ತಾನೆ, ಆಯಿತಾ? ಈ rules ಗಿಲ್ಸ್ನೆಲ್ಲ ನಾನು ನಂಬಲ್ಲ, ಆಯಿತಾ? ಏನಿದ್ರು ಸೊ ನಾನು ರಿಯಲ್ ಲೈಫಲ್ಲಿ ನಾವು ಏನು ಮಾಡ್ತಾಯಿದ್ದೀವಿ ಅನ್ನೋದು ನಮಗೆ ಮಾತ್ರ ಗೊತ್ತಿರುತ್ತೆ. ಸೊ ಎಷ್ಟು ಒಳ್ಳೇದು ಮಾಡ್ತೀವಿ ಅಷ್ಟು ನಮ್ಗೆ ಒಳ್ಳೇದಾಗುತ್ತೆ ಅಷ್ಟೇ, ಅಷ್ಟು ಸಿಂಪಲ್. ಅದನ್ನು ಫಾಲೋ ಮಾಡಿದ್ರೆ ಸಾಕು, ಇದರೊಳಗೆಲ್ಲ ನಾವು ಯಾವತ್ತೂ ಸಿಗಾಕೊಳ್ಳಲ್ಲ, ಆಯಿತಾ? ಸೊ ಇದು youtube ಅವ್ರ ಕಣ್ಣಿಗೆ ಬೀಳ್ತು ಅಂತಂದರೆ ಸೊ ಖಂಡಿತವಾಗ್ಲೂ ನಿಮ್ಮ ಚಾನಲ್ನ ಟರ್ಮಿನೇಟ್ ಮಾಡ್ತಾರೆ, ಅದನ್ನು ಅವರಲ್ಲಿ ಕೊಟ್ಟಿದ್ದಾರೆ. If your thumbnail violates other policies, we remove the thumbnail and may issue a strike against your account. ಅಂದರೆ ಈ ಥರ ತಪ್ಪುಗಳನ್ನ ಬಿಟ್ಟು ಸ್ವಲ್ಪ ಸಣ್ಣ ಪುಟ್ಟ ತಪ್ಪುಗಳನ್ನ ಮಾಡ್ತು ಅಂತಂದರೆ ಇಲ್ಲಿ ನಿಮಗೆ ಒಂದು ವಾರ್ನಿಂಗ್ ಸ್ಟ್ರೈಕ್ ಅಂತ ಕೊಡ್ತಾರೆ, ಆಯಿತಾ? ಆ ಒಂದು ವಾರ್ನಿಂಗ್ ಸ್ಟ್ರೈಕ್ನು ಕೂಡ ನೀವು ರಿಮೂವ್ ಮಾಡ್ಕೋಬೋದು. ಒಂದು ಟ್ರೈನಿಂಗ್ ಇರುತ್ತೆ, ಸೊ ಜಸ್ಟ್ ಅದನ್ನು ನೀವು ನೋಡ್ತು ಅಂತಂದರೆ ಆನ್ಲೈನಲ್ಲೇ ಸೊ ಆ ಸ್ಟ್ರೈಕು ಕೂಡ ರಿಮೂವ್ ಆಗುತ್ತೆ. ನೀವೇನಾದರೂ ಆ ತಪ್ಪನ್ನೇ ನೀವು ಪುನಃ ಮಾಡ್ತು ಅಂತಂದರೆ 90 ಡೇಸ್ ಒಳಗಡೆ ಸೊ ಮತ್ತೆ ನಿಮಗೆ ಸ್ಟ್ರೈಕ್ ಬರುತ್ತೆ. ಅದೇ ತಪ್ಪನ್ನು ನೀವು 3 ಸಲ ಮಾಡ್ತು ಅಂತಂದರೆ 90 ಡೇಸ್ ಒಳಗಡೆ 3 ಸ್ಟ್ರೈಕ್ ಬಂತು ಅಂತಂದರೆ ನಿಮ್ಮ ಚಾನಲ್ಲು ಯೂಟ್ಯೂಬರು ಡಿಲೀಟ್ ಮಾಡ್ತಾರೆ ಅವಾಗ, ಆಯಿತಾ? ಸೊ ನೀವು ಅದು ಬಿಟ್ಟು ಬೇರೆ ತಪ್ಪು ಮಾಡ್ತು ಅಂತಂದರೆ ಮತ್ತೆ ನಿಮಗೆ ವಾರ್ನಿಂಗ್ ಸ್ಟ್ರೈಕ್ ಕೊಡ್ತಾರೆ. ಅದಾದಮೇಲೆ ಮತ್ತೆ ನಿಮ್ಗೆ ಟ್ರೈನಿಂಗ್ ಇರುತ್ತೆ, ಟ್ರೈನಿಂಗ್ ಅದಾದಮೇಲೆ ನಿಮ್ಗೆ ಅದು ರಿಮೂವ್ ಆಗುತ್ತೆ. ಸೊ ನೀವು ಪದೇ ಪದೇ ಅದೇ ತಪ್ಪು ಮಾಡ್ತಾಯಿತ್ತು ಅಂತಂದರೆ 3 ಸ್ಟ್ರೈಕ್ ಬಂದು ಚಾನಲ್ ಡಿಲೀಟ್ ಆಗುತ್ತೆ. ಇದು ಇವರ ಒಂದು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್, ಆಯಿತಾ? ಅಂದರೆ ಒಂದು rules ಇಟ್ಕೊಂಡಿದ್ದಾರೆ, ಆಯಿತಾ? youtube thumbnail ಗೆ ಇದೇ ಥರನೇ thumbnail ಮಾಡಬೇಕು ಅದು ಇದು ಅಂತ. ಸೊ ಈಗ ಬ್ರೋ ನೀವು ನಮ್ಗೇನು ಸಜೆಷನ್ಸ್ ಕೊಡ್ತೀರಾ ಹೊಸ ಯೂಟ್ಯೂಬರ್ಸ್ಗಳಿಗೆ, ಯಾವ ಥರ thumbnail ಮಾಡಬೇಕು ಅನ್ನೋದ್ರ ಬಗ್ಗೆ ಏನು ಹೇಳ್ತೀರಾ ಅಂತ ನೀವು ನನಗೆ ಕೇಳಿದ್ರೆ, ಸಿಂಪಲ್ಲು, ವೀಡಿಯೋಗಳಲ್ಲಿ ಹೆಣ್ಮಕ್ಳನ್ನ ಯೂಸ್ ಮಾಡಬೇಡಿ, ಆಯಿತಾ? ಸೊ ಇದು ಯಾರು ಏನು ಅನ್ಕೋತಿರೋ ನಂಗೆ ಗೊತ್ತಿಲ್ಲ, ಆಯಿತಾ? ಸೊ ಬಟ್ ಲಿಟ್ರಲಿ ಹೇಳೋದಾದರೆ ನಾನು ಓಪನ್ ಆಗಿ ಹೇಳ್ತೀನಿ, ಸೊ ಹೆಣ್ಮಕ್ಳನ್ನ ಯೂಸ್ ಮಾಡೋಕ್ಕೆ ಹೋಗಬೇಡಿ, ಆಯಿತಾ? ಯಾಕೆಂತಂದರೆ ನೋ ಯೂಸ್ ಗೈಸ್, ಆಯಿತಾ? ಲೈಫಲ್ಲಿ ಹುಡುಗಿರುಗಳು ತುಂಬ ಮ್ಯಾಟ್ರ್ ಆಗ್ತಾರೆ. ಸೊ ತುಂಬ ಜನ ಸಕ್ಸಸ್ ಆಗಿರೋದು ಹುಡುಗಿರಿಂದನೇ. ಅಷ್ಟೇ ಪ್ರಮಾಣದಲ್ಲಿ ಹುಡುಗಿರಿಂದನೂ ಕೂಡ ಪ್ರಾಬ್ಲಮ್ಸ್ಗಳಾಗಿದೆ ತುಂಬ ಜನಕ್ಕೆ. ಬಟ್ ನಾವು youtube thumbnail ಗಳಲ್ಲಿ ಯಾರ್ದೋ ಗೂಗಲಲ್ಲಿ ಸಿಗುವಂಥ ಈ ಒಂದು ಇಮೇಜಸ್ಗಳನ್ನ ನಾವು ಯೂಸ್ ಮಾಡಿಕೊಂಡು ಅದರಿಂದ ನಾವು ಯೂಸ್ ಮಾಡಿಕೊಂಡು ಅದರಿಂದ ನಾವು ದುಡ್ಡು ಮಾಡ್ತಾಯಿದ್ರೆ ಅದಕ್ಕೆ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಅದು 1 ರೂಪಾಯಿಗೂ ಕೂಡ ಬೆಲೆ ಇಲ್ಲ ಅಂತ ನನಗನ್ಸೋ ಪ್ರಕಾರ, ಆಯಿತಾ? ಸೊ ಏನೇ ಯೂಸ್ ಮಾಡಿದ್ರು ನಿಮ್ಮ ಒಂದು ಫೋಟೋಸ್ಗಳನ್ನ ಯೂಸ್ ಮಾಡಿ, ಇಲ್ಲ ನಿಮ್ಮ ಫೋಟೋಸ್ ಯೂಸ್ ಮಾಡೋಕ್ಕೆ ಇಷ್ಟ ಇಲ್ಲ ಅಂತಂದರೆ ಸೊ ಟೆಕ್ಸ್ಟ್, ಆಯಿತಾ? ಸೊ ನೀವೇನು ಟೆಕ್ಸ್ಟ್ ಬರೀತೀರಾ ಅದರಿಂದ ನೀವು ವ್ಯೂವರ್ಸ್ನ ಕ್ಯಾಚ್ ಮಾಡಬೇಕು, ಆಯಿತಾ? ಸೊ ನೀವು ನೋಡಿದ್ದೀರಾ ನನ್ನ 90% ಅಲ್ಲ 100% ಅಂತಲೇ ಅನ್ಕೊಳ್ಳಿ, ಆಯಿತಾ? ಸೊ ನಾನೆಲ್ಲ ವೀಡಿಯೋಸ್ಗಳಲ್ಲೂ ನನ್ನ thumbnail ಲ್ಲಿ ನನ್ನ ಫೋಟೋಸ್ಗಳೇ ಇರುತ್ತೆ, ಆಯಿತಾ? ಸೊ ನನ್ನ ಫೋಟೋಸ್ ಇಲ್ಲ ಅಂತಂದರೆ ಸೊ ಜಸ್ಟ್ ಒಂದು ಬ್ಯಾಕ್ಗ್ರೌಂಡ್ ಹಾಕಿ, ಸೊ ಕಲರ್ ಹಾಕಿ ಅದರಲ್ಲಿ ನಾನು ಒಂದು ಟೈಪ್ ಮಾಡಿರ್ತೀನಿ, ಅಂದರೆ ಸೊ ಟೆಕ್ಸ್ಟ್ ಆ್ಯಡ್ ಮಾಡಿರ್ತೀನಿ ಅಷ್ಟೇ, ಆಯಿತಾ? ಸೊ ಹಂಗಾಗಿ ಸೊ ನಿಮ್ಗೆ ಯಾವುದೇ ಥರ ಪ್ರಾಬ್ಲಮ್ ಆಗಬಾರ್ದು ಅಂತಂದರೆ ಅದನ್ನು ನೀವು ಮಾಡಿ, ಆಯಿತಾ? ಸೊ ಈಗ ಈ ನಡುವೆ ಅಂತೂ ನೀವು ನೋಡಿದ್ದೀರಾ, ಆಯಿತಾ? ಈ ಏನಾದರೂ ನೀವು ಇವಾಗ ಆನ್ಲೈನಲ್ಲೆಲ್ಲ ಯಾರೋ ಅವರು ಇವ್ರು ಮಾಡ್ತಾರೆ ಅಂತ ನೀವು ಮಾಡೋಕ್ಕೋಯ್ತು ಅಂತಂದರೆ ಇವಾಗ ಏನೇನು ಪ್ರಾಬ್ಲಮ್ಸ್ಗಳಾಗ್ತದೆ ತುಂಬ ಜನ ನೋಡ್ತಾ ಇದ್ದೀರಾ. ಇವಾಗ ಯಾರು ಏನು ಮಾಡ್ತವ್ರೆ ಅನ್ನೋದು ಎಲ್ಲನೂ ಹಿಡ್ದಾಕ್ಬೋದು, ಆಯಿತಾ? ಆಮೇಲೆ ಇನ್ನೊಂದೇನಪ್ಪ ಅಂತಂದರೆ ಸೊ ನೀವು ಡಿಲೀಟ್ ಮಾಡಿರೋದನ್ನು ಮತ್ತೆ ರಿಟ್ರೀವ್ ಮಾಡ್ಬೋದು, ಆಯಿತಾ? ಸೊ ಏನೇನೋ ಇದೆ, ಆಯಿತಾ? ಸೊ ಹಂಗಾಗಿ ಸೊ ತಪ್ಪುಗಳು ಜಾಸ್ತಿ ಮಾಡೋಕೆ ಹೋಗ್ಬೇಡಿ. ಆದಷ್ಟು ಸೇಫಾಗಿ ಸೆಕ್ಯೂರ್ ಆಗಿರೋದಕ್ಕೆ ಟ್ರೈ ಮಾಡಿ. ಲೈಫಲ್ಲಿ ತುಂಬ ಇಂಪಾರ್ಟೆಂಟ್ ಅಷ್ಟೇ. ಅಷ್ಟೇ ಇಷ್ಟು ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thumbnail policy ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ ಗೈಸ್. ಇನ್ನೂ ಏನಾದ್ರು ಡೌಟ್ಸ್ಗಳಿತ್ತು ಅಂತಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಕೆಲವೊಂದಷ್ಟು ಪಾಯಿಂಟ್ಸ್ಗಳನ್ನು ನಿಮ್ಗೆ ಅಷ್ಟು ನೀಟಾಗಿ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲಿಲ್ಲ, ಯಾಕೆ ಅಂತ ನಿಮ್ಗೆ ಗೊತ್ತಿರುತ್ತೆ. ಸೊ ಅರ್ಥ ಮಾಡ್ಕೊಳ್ತೀರಾ ಅಂತ ಅಂದ್ಕೊಳ್ತೀನಿ. ಓಕೆ, ಸೊ ಹ್ಯಾಪಿಯಾಗಿರಿ, ಖುಷಿ ಖುಷಿಯಾಗಿರಿ ಅಂತ ಹೇಳ್ತಾ ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ guys. Love you all, bye.